Piriyapatna ತಾಲೂಕಿನ ಹಲಗನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ಗುರುವಾರ ಚುನಾವಣೆ ನಡೆಯಿತು. ಇನ್ನು ನಡೆದ ಚುನಾವಣೆಗೆ ಅಧ್ಯಕ್ಷರ ಸ್ಥಾನಕ್ಕೆ ನಿರ್ದೇಶಕರಾದ ಸುಬಾನ್ ಅಹಮದ್ ಹಾಗೂ ಸೈಯದ್ ಹಸೀಬ್ ಸ್ಪರ್ಧಿಸಿದ್ರೆ, ಉಪಾಧ್ಯಕ್ಷರ ಸ್ಥಾನಕ್ಕೆ ಶಿವಣ್ಣ ಹಾಗೂ ನಾಸಿರ್ ಪಾಷಾ ಸ್ಪರ್ಧಿಸಿದ್ರು. ಸುಬಾನ್ ಅಹಮದ್ 7 ಮತಗಳನ್ನು ಪಡೆದು ಅಧ್ಯಕ್ಷರಾದ್ರೆ, ಪ್ರತಿಸ್ಪರ್ಧಿ ಸೈಯದ್ ಹಸೀಬ್ 5 ಮತಗಳನ್ನು ಪಡೆದು ಪರಾಭವಗೊಂಡರು. ಉಪಾಧ್ಯಕ್ಷರ ಸ್ಥಾನಕ್ಕೆ ಶಿವಣ್ಣ 7 ಮತಗಳನ್ನು ಪಡೆದು ಉಪಾಧ್ಯಕ್ಷರಾದ್ರೆ, ಪ್ರತಿಸ್ಪರ್ಧಿ ನಾಸೀರ್ ಪಾಷಾ 5 ಮತಗಳನ್ನು ಪಡೆದು ಪರಾಭವಗೊಂಡರು ಅಂತ ಸಹಕಾರ ಇಲಾಖೆಯ ಚುನಾವಣೆ ಅಧಿಕಾರಿ ಗಿರೀಶ್ ಸಿಎನ್ ಘೋಷಣೆ ಮಾಡಿದರು. ಇನ್ನು ನಡೆದ ಚುನಾವಣೆಯಲ್ಲಿ ಫಲಿತಾಂಶದ ಬಗ್ಗೆ ಕಾಂಗ್ರೆಸ್ ಯುವ ಮುಖಂಡ ಸುಹೇಲ್ ಪಾಷಾ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಂಕರೇಗೌಡ ಮಾತನಾಡಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹಲಗನಹಳ್ಳಿ, ಪಿರಿಯಾಪಟ್ಟಣ ತಾಲೂಕು ಇದರ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಚುನಾವಣೆ ಇವತ್ತು ನಿಗದಿಯಾಗಿತ್ತು. ಸದರಿ ಚುನಾವಣೆಗೆ ಅಧ್ಯಕ್ಷರ ಸ್ಥಾನಕ್ಕೆ 2 ನಾಮಪತ್ರಗಳು, ಅದರಲ್ಲಿ ಸುಬಾನ್ ಅಹಮದ್ ರವರು ಮತ್ತು ಸೈಯದ್ ಹಸೀಬ್ ರವರು. ಉಪಾಧ್ಯಕ್ಷರ ಹುದ್ದೆಗೆ 2 ನಾಮಪತ್ರಗಳು, ಅದರಲ್ಲಿ ನಾಸಿರ್ ಪಾಷಾ ಒಂದು, ಎರಡನೇದು ಶಿವಣ್ಣರವರು ನಾಮಪತ್ರ ಸಲ್ಲಿಸಿದ್ದಾರೆ. ಅಧ್ಯಕ್ಷರ ಹುದ್ದೆಗೆ 2 ನಾಮಪತ್ರ ಹಾಗೂ ಉಪಾಧ್ಯಕ್ಷರ ಹುದ್ದೆಗೆ 2 ನಾಮಪತ್ರಗಳು ಸಲ್ಲಿಕೆಯಾಗಿರುವುದರಿಂದ ನಿಯಮಾನುಸಾರ 30 ನಿಮಿಷಗಳ ಕಾಲಾವಕಾಶ ನೀಡಿದಾಗಿ ಕೂಡ ಯಾರೂ ಕೂಡ ವಾಪಸ್ ತಗೊಂಡಿರೋದಿಲ್ಲ. ತದನಂತರ ಚುನಾವಣೆ ಪ್ರಕ್ರಿಯೆ ನಡೆಸಲಾಗಿ ಗುಪ್ತ ಮತದಾನವನ್ನು ಏರ್ಪಡಿಸಲಾಗಿರುತ್ತದೆ. ಅದರಲ್ಲಿ ಗುಪ್ತ ಮತದಾನ ಜರುಗಿಸಿದ್ದು ಚಲಾವಣೆಯಾದ ಮತಗಳ ಪೈಕಿ ಸುಬಾನ್ ಅಹಮದ್ ರವರಿಗೆ 7 ಮತಗಳು ಲಭಿಸಿದ್ದು ಹಾಗೂ ಸೈಯದ್ ಹಸೀಬ್ ರವರಿಗೆ 5 ಮತಗಳು ಲಭಿಸಿರುತ್ತವೆ. ಅತಿ ಹೆಚ್ಚು ಮತ ಪಡೆದಂಥ ಸುಬಾನ್ ಅಹಮದ್ ರವರು ಬಹುಮತದ ಮೂಲಕ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ಘೋಷಣೆ ಮಾಡಲಾಗಿದೆ. ತದನಂತರ ಉಪಾಧ್ಯಕ್ಷರ ಹುದ್ದೆಗೆ 2 ನಾಮಪತ್ರಗಳು ಸಲ್ಲಿಕೆಯಾಗಿರೋದ್ರಿಂದ ಗುಪ್ತ ಮತದಾನ ನಡೆಸಲಾಗಿ ನಾಸಿರ್ ಪಾಷರವರಿಗೆ 5 ಮತಗಳು ಹಾಗೂ ಶಿವಣ್ಣರವರಿಗೆ 7 ಮತಗಳು ಲಭಿಸಿರುತ್ತವೆ. ಅತಿ ಹೆಚ್ಚು ಮತ ಪಡೆದಂಥ ಶ್ರೀ ಶಿವಣ್ಣರವರು ಮುಂದಿನ 5 ವರ್ಷಗಳ ಅವಧಿಗೆ ಉಪಾಧ್ಯಕ್ಷರಾಗಿ ಬಹುಮತದ ಮೂಲಕ ಆಯ್ಕೆಯಾಗಿರುತ್ತಾರೆ ಎಂದು ಚುನಾವಣಾಧಿಕಾರಿಯಾದ ನಾನು ಗಿರೀಶ್ ರವರು ಈ ಮೂಲಕ ಘೋಷಣೆಯನ್ನು ಮಾಡಿರುತ್ತೇನೆ.
ಈ ದಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯನ್ನು ನಡೀತು. ಅದರಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಅಧ್ಯಕ್ಷರಿಗೆ ಸುಬಾನ್ ಅಹಮದ್ ಅಂತ ನಾವು ಸ್ಪರ್ಧೆ ಮಾಡಿಸಿದ್ವಿ. ಅವರು ನಮ್ಮ ಪರವಾಗಿ ಗೆಲುವು ಸಾಧಿಸಿದ್ದಾರೆ. ಹಾಗೂ ನಮ್ಮ ಕರಡಿಪುರ ಗ್ರಾಮದ ಶಿವಣ್ಣನವರು ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದರು. ಅವರು ಜಯಭೇರಿ ಪಡೆದಿದ್ದಾರೆ. ಇವರಿಬ್ಬರಿಗೂ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ವತಿಯಿಂದ, ನಮ್ಮ ಸಾಹೇಬರು, ಮಿನಿಸ್ಟರ್ ಸಾಹೇಬ್ರ ವತಿಯಿಂದ ಶುಭಾಶಯವನ್ನು ಕೋರುತ್ತಾ, ಅವ್ರ ಪರವಾಗಿ, ನಮ್ಮ ನಿತಿನ್ ಅಣ್ಣವ್ರ ಪರವಾಗಿ ಶುಭಾಶಯ ಕೋರ್ತೇನೆ. ಈ ಸಂಘದ ಅಭಿವೃದ್ಧಿಗೆ ಚೆನ್ನಾಗಿ ಶ್ರಮಿಸಬೇಕು. ನಿಮಗೆ ಸಹಕಾರ, ಎಲ್ಲ ರೀತಿಯಲ್ಲಿ ಸಹಕಾರ ನಮ್ಮ ವತಿಯಿಂದ, ನಮ್ಮ ಪಕ್ಷದ ವತಿಯಿಂದ, ನಮ್ಮ ಸಹಕಾರ ಇಲಾಖೆ ವತಿಯಿಂದ ನಾವು ಕೊಡಿಸ್ಕೊಡ್ತೀವಿ. ಆಮೇಲೆ ನಮ್ಮ ಶಂಕರಣ್ಣವ್ರಿಗೆ ಭಾಳ ಧನ್ಯವಾದ ಹೇಳ್ತೀವಿ. ಅವರು ಪಣ ತೊಟ್ಟು ನಿಂತು ಈ ಚುನಾವಣೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಸುರಗಳ್ಳಿ ಶಂಕರಣ್ಣವ್ರಿಗೂ ಧನ್ಯವಾದ ಹೇಳ್ತಾ, ಎಲ್ಲ ಕಾರ್ಯಕರ್ತರಿಗೂ ಮತ್ತೊಮ್ಮೆ, ಯಾರು ಹೆಸರು ಹೇಳಿಲ್ಲ ಅಂತ ಭೇದ ಭಾವ ಬೇಡ, ಎಲ್ಲರಿಗೂ ಯಾರು ಶ್ರಮಪಟ್ಟು ನಮ್ಮ ಕಡೆ ಕೆಲಸ ಮಾಡಿಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಅಧ್ಯಕ್ಷರ ಪರವಾಗಿಯೂ ಧನ್ಯವಾದ ಹೇಳ್ತೇನೆ. ನನ್ನ ಮಾತು ಮುಗಿಸ್ತೀನಿ.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಸೇವಾ ಸಹಕಾರ ಬ್ಯಾಂಕ್ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರದ್ದು ಚುನಾವಣೆ ನಡೀತು. ಅದರಲ್ಲಿ ನಮ್ಮ ಕೆ ವೆಂಕಟೇಶ್ ಅವರ ನಾಯಕತ್ವದಲ್ಲಿ, ಅವ್ರ ಮಗ ನಿತಿನ್ ವೆಂಕಟೇಶ್ ಅವರ ಆಶೀರ್ವಾದದೊಂದಿಗೆ ನಮ್ಮ ಉಪ ಅಧ್ಯಕ್ಷರು ಸುಬನ್ನ ಮಾಡಿ ಆಯ್ಕೆ ಮಾಡಿ, ಉಪಾಧ್ಯಕ್ಷರು ನಮ್ಮ ಕಡಿಪುರ ಶಿವಣ್ಣನ ಆಯ್ಕೆ ಮಾಡಿ ಈ ಬ್ಯಾಂಕಿಗೆ ಕಳಿಸಿದ್ದಾರೆ, ಆಯ್ಕೆ ಮಾಡವ್ರೆ. ಈ ದಿವಸ ನಮ್ಮ ಪಕ್ಷದ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ನಮ್ಮ ಮೊದಲನೇದು ಒಂದು ಏನು ಅವ್ರಿಗೆ ಹೃತ್ಪೂರ್ವಕವಾದ ಒಂದು ಸ್ವಾಗತ ಕೋರ್ಬೇಕು ಅಂದರೆ ಕೆ ವೆಂಕಟೇಶ್ ಅವ್ರಿಗೆ ಕೋರ್ಬೇಕು, ಹಾಗೂ ಅವ್ರ ಮಗ ನಿತಿನ್ ವೆಂಕಟೇಶ್ ಅವ್ರಿಗೆ ಕೋರ್ಬೇಕು. ಹಾಗೆ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ಕೂಡ, ನಮ್ಮ ಕಾರ್ಯಕಾರಿ ಮಂಡಳಿಗೂ ಕೂಡ ಶುಭ ಕೋರ್ತಾ, ಯಾಕೆಂದರೆ ಈಗ ಮೊದಲು 2, 10 ನಿಮಿಷದ ಹಿಂದೆ ಮಾತಾಡಿದೆ, ಈಗಲೂ ಒಂದು ಸರಿ ಹೇಳ್ತಾ ಇದ್ದೀನಿ, ಇದು ಚಿಕ್ಕ ಬ್ಯಾಂಕಲ್ಲ. ನೋಡೋಕ್ಕೆ ಹಡಗನಹಳ್ಳಿ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಸ್ ಇದ್ದಂಥ ಹಡಗನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದೊಂದು ಸೇವಾ ಸಹಕಾರ ಬ್ಯಾಂಕು. ಇದು ಬರೀ 50 ಲಕ್ಷದಿಂದ ಇವತ್ತು 30, 32 ಕೋಟಿ ವ್ಯವಹಾರಕ್ಕೆ ಬಂದಿರುವಂಥ ಬ್ಯಾಂಕು. ಈ ಬ್ಯಾಂಕು ವ್ಯವಸ್ಥೆ ಒಂದು ಸ್ವಲ್ಪ ಹದಗೆಟ್ಟದೆ. ಇದು ವ್ಯತ್ಯಾಸ ಯಾರಿಂದಲೋ, ಆಡಳಿತ ಮಂಡಳಿನೋ ಇಲ್ಲ ಅಧಿಕಾರಿಗಳೋ ಇಲ್ಲ ಬೇರೆಯವರೋ ಏನು ಗೊತ್ತಿಲ್ಲ. ಅದು ನಮ್ಮ ವ್ಯವಸಾಯ ಸೇವಕ ಸಹಕಾರ ಸಂಘದಲ್ಲಿ ಏನು ಕೆಲಸ ವ್ಯವಹಾರ ಮಾಡ್ತಾರೋ ಆ ಒಂದು ಉತ್ಪಾದಕರು, ರೈತರು ಅವರೇನಂತೂ ಅಲ್ಲ. ಅವ್ರ ಪರವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ಬ್ಯಾಂಕನ್ನು ಮುಂದೆ ಹೋಗಬೇಕು, ಈ ಬ್ಯಾಂಕು ಚೆನ್ನಾಗಬೇಕು, ಸರಿಯಾಗಬೇಕು ಅಂತ ಇವತ್ತು ಇವ್ರನ್ನ ಆಯ್ಕೆ ಮಾಡಿದ್ದೇವೆ. ಅದನ್ನು ಮಾಡ್ತಾರೆ ಅಂತ ಒಳ್ಳೆ ರೀತಿಲಿ ಈ ಬ್ಯಾಂಕನ್ನು ಯಶಸ್ವಿ ಮಾಡಿಸ್ತಾರೆ, ಮಾಡ್ತಾರೆ. ಅವರಿಗೆ ಏನಾದ್ರು ಸಹಕಾರ ಬೇಕಾದರೆ ನಾವು ಮತ್ತು ನಮ್ಮ ನಾಯಕರು, ನಮ್ಮ ಕಾಂಗ್ರೆಸ್ ಬಂಧುಗಳು, ಏನು ಕಾರ್ಯಕರ್ತರವರು, ಅವ್ರ ಸಹಕಾರ ಅವರಿಗೆ.